ಅವ್ರಿಗೆ ಕೇಳಿ ಅಂತ ಯಾವ್ದೇ ರೀತಿಯಾದಂತ ಚರ್ಚೆ ಇಲ್ಲ ಸುಮ್ಮನೆ ಮಾಧ್ಯಮದಲ್ಲಿ ಹೂವ ಪಗೋದ್ ಬೇಡ ಈಗಾಗ್ಲೇ ಎರಡು ಸರಿ ಆ ಮೇಲೆ ನಮ್ಮ ಎ ಐ ಸಿ ಸಿನ್ನ ಒಂದು ತಂಡ ಕೂಡ ಕಳಿಸಿದ್ರು ಈ ನಮ್ಮ ಸೋಲು ಗೆಲುವಿಗೆ ಯಾಕೆ ಕಾರಣ ಆಯಿತು ಅಂತ ಒಂದನೇದು ಏಳನೇದು ಅದಾದಮೇಲೆ ಎಲ್ಲ ಸಚಿವರ ಜೊತೆಯೂ ಕೂಡ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ ಅದು ಕೆ ಸಿ ವೇಣುಗೋಪಾಲ್ ಅವರು ಕೂಡ ಬಂದಿದ್ದರು ಅವ್ರ ಉಪಸ್ಥಿತಿನಲ್ಲಿ ಮೀಟಿಂಗ್ ಆಗಿದೆ ಬಂದಿ ಮಾಧ್ಯಮದಲ್ಲಿ ಏನೇನಾಗಿದೆ ಅಂತ ಹೇಳಿದ್ದಾರೆ ಅದಾದ ಮೇಲೆ ನಾವು ಮೈಸೂರಿನಲ್ಲಿ ಜನಾಂದೋಲನ ಮಾಡಿರೋದು ಯಾವುದೇ ರೀತಿಯ ಇಡೀ ಕಾಂಗ್ರೆಸ್ ಪಾರ್ಟಿ ಒಗ್ಗಟ್ಟಾಗಿದೆ ಒಂದಾಗಿದೆ ಅಂತ ನಾವು ಅವರು ಒಳ ಒಪ್ಪಂದದಿಂದ್ರ ಗೆದ್ದಿದ್ರು ಮಾತನಾಡಿದ ಅವರು ನೀವು ಹೇಳಿದ್ ಸಂಪೂರ್ಣವಾಗಿ ಕೇಳಿಲ್ಲ ಕಾಂಗ್ರೆಸ್ ಅವರ ಭಿಕ್ಷೆಯಿಂದ ನಾವು ಏನಾದ್ರೂ ಸ್ವಲ್ಪ ಇನ್ನ ಸರಿಯಾದ ರೀತಿಯಾದಂತ ಸಕ್ರಿಯವಾಗಿ ನಾವು ಸರ್ವೆ ಗಿರ್ವೆ ಮಾಡಿಸಿದ್ರೆ ನಾಗರಾಜ್ಗೌಡ್ರ ನಾಗನ್ ಗೌಡರಿಗೆ ಹೋಗ್ತಿದ್ವಿ ಅಂದ್ರೆ ಇವ್ರ ಮನೆಗ್ ಹೋಗ್ತಾ ಇದ್ರು ಅಂತ ಹೇಳ್ತಾ ಅದ್ರ ನಮ್ಮ ತಪ್ಪಿಂದ ಅಂತ ಹೇಳಿ ಒಳ ಒಳಒಪ್ಪಂದ ಎಂತ ಹೇಳಿಲ್ಲ ಕಡೆ ಅವರು ಆರೋಪ ಮಾಡೋದಕ್ಕ ನಾವು ಈಗ ನಾವು ಸರಿಯಾಗಿ ರೀತಿಯಾದಂತಹ ಒಂದು ಸಮೀಕ್ಷೆಗೆ ಮಾಡಿದ್ವಿ ನಾವು ಎಲ್ಲಾರೀ ಈಗ ಎಲ್ಲರೂ ಚುನಾವಣೆ ನಿಲ್ಲದು ಗೆಲ್ಲಕ್ಕೆ ಅಲ್ವಾ ಈಗ ಅಂಗ್ನೂರ್ ಮೂವತ್ತಾರು ಸೀಟ್ ಹೇಗ್ ಬಂತು ಕೆಲವು ಸೀಟ್ ಗಳಿಗೆ ಒಪ್ಪಂದ ಆಗುತ್ತೆ ಅಂತ ಇಲ್ಲ ಇಲ್ಲ ಯಾ ಕಾಂಗ್ರೆಸ್ನಲ್ಲಿ ಒಪ್ಪಂದ ಇಲ್ಲ ಜೆ ಬಿಜೆಪಿಯವ್ರೆ ಜೆಡಿಎಸ್ ಜೊತೆ ಏನ್ ಮಾಡ್ಬೋದು ಗೊತ್ತಿಲ್ಲ ಈಗ ಅವ್ರ ಕುಟುಂಬದವರೇ ಹೋಗ್ ಬಿಜೆಪಿನಲ್ಲಿ ನಿಂತಿದ್ರಲ್ಲ ಅದು ಒಪ್ಪಂದ ಅಂತಾರೆ ನಮ್ಮಲ್ಲಿ ಎಲ್ಲಿದ್ದಾರೆ